Hi friends, welcome back to our channel Lucky Gowda Kannada Vlogs. ನಾನು ನಿಮ್ಮ ಪ್ರೀತಿಯ ಲಕ್ಷ್ಮಿ. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ತುಂಬ ದಿನಗಳಿಂದ ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡೇ ಇಲ್ಲ, ಬರೀ ಮಿನಿ ವ್ಲಾಗ್ಸೇ ಹಾಕ್ತಾಯಿದ್ದೆ. ಈಗ ಸ್ವಲ್ಪ ಅದು ಕೂಡ ಕಮ್ಮಿ ಮಾಡಿದ್ದೀನಿ, ಟೈಮೇ ಆಗ್ತಾಯಿಲ್ಲ. ತುಂಬ ಕೆಲಸ, ಮಕ್ಳಿಗೆ ಬೇರೆ ಹುಷಾರಿಲ್ಲ. ಇವತ್ತು ಸ್ವಲ್ಪ ಲೇಟಾಗೇ ಇದೆ. ನೈಟು ತುಂಬ ಜ್ವರ ಇದೆ ಮಕ್ಕಳಿಗೆ. ಇವಾಗ ಎಲ್ಲ ಕಡೆ ಆಗ್ತಾಯಿದೆ. ಅದೇನಂತಾರೆ, ನಾವು ಗದ್ಕಟ್ಟು ಅಂತೀವಿ, ಶೀತದ ಗಂಟು ಅಂತಾರೆ ಕೆಲವರು, ಅದೇನೇನೋ ಒಂದೊಂದು ಊರಲ್ಲಿ ಒಂದೊಂದು ಥರ ಕರೀತಾರೆ. ಅದು ಆಗಿದೆ. ಸ್ಕೂಲಲ್ಲಿ ಎಷ್ಟೊಂದು ಜನಕ್ಕೆ ಆಗ್ತಾಯಿದೆ ಅಂತ ಹೇಳ್ತಾಯಿದ್ರು. ಸಡನ್ಲಿ ಕೀರ್ತನಾಗಿ ಸ್ವಲ್ಪ ಕಿವಿ ಹಿಂದೆ ಪೇಯ್ನ್ ಪೇಯ್ನ್ ಅಂತಾಯಿದ್ರು. ಅಷ್ಟರಲ್ಲಿ ನಾವು ಸುಮ್ಮನೆ ಏನೋ ಹೊಡ್ಕೊಂಡಿದ್ರು, ಡ್ಯಾನ್ಸ್ ಕ್ಲಾಸಲ್ಲಿ ಫ್ಲಿಪ್ಸ್ ಎಲ್ಲ ಮಾಡ್ತಾರಲ್ಲ, ಅದಕ್ಕೆ ಏನೋ ಅಂದ್ಕೊಂಡ್ವಿ. ಆಮೇಲೆ ಅದು ಸ್ವಲ್ಪ ಊತ ಬಂತಲ್ಲ, ಆವಾಗ ಗೊತ್ತಾಯಿತು ಇದೆ ಅಂತ. ಹಾಗಾಗಿ ಸ್ವಲ್ಪ ತುಂಬ ಅಂದರೆ ತುಂಬ ಫೀವರು. ನೈಟ್ ಅಂತೂ ನಿದ್ದೆನೇ ಮಾಡಿಲ್ಲ. ಕವನ ಚೆನ್ನಾಗಿದ್ರು, ಇದ್ದಕ್ಕಿದ್ದಂಗೆ ನೈಟ್ ಒಂದು ಸಲ ಎದ್ದು ಒಂಥರ ಎದ್ರುಕೊಂಡಂಗೆ ಮಾಡಿದ್ರು. ಅವರಿಗೂ ಸಿಕ್ಕಾಪಟ್ಟೆ ಜ್ವರ, ಹಾಗಾಗಿ ನೈಟೆಲ್ಲ ನಿದ್ದೆನೇ ಮಾಡಿಲ್ಲ. ಬೆಳಗ್ಗೆ ಸ್ವಲ್ಪ ಲೇಟಾಗೇ ಎದ್ವಿ, ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ಇವಾಗ ಎದ್ದು ಬಂದು ಬಿಸಿನೀರು ಕಾಯಿಸ್ಕೊಂಡು ಒಂದು ಲೋಟ ಕುಡಿದ್ಬಿಟ್ಟು ಕೆಲಸಗಳು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫಸ್ಟು ಬಿಸಿನೀರು ಕುಡಿತಾ ಇರಲಿಲ್ಲ. ನನಗೆ ಹಾಟ್ ವಾಟ್ರ್ ಕುಡಿದ್ರೆ ಸಾಕು, ಒಂಥರ ಹೊಟ್ಟೆ ಹಿಡ್ಕೊಳಂಗಾಗುತ್ತೆ, ತುಂಬ ಹೀಟ್ ಅನ್ ಅನ್ನೋ ಥರ. ಇವಾಗ ಸ್ವಲ್ಪ ಬೆಚ್ಚಗಿರೋದು, ಬಿಸಿ ಬಿಸಿ ತುಂಬ ಮಾಡ್ಕೊಳ್ಳಲ್ಲ, ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡು ಕುಡ್ಕೊತೀನಿ ಅಷ್ಟೆ. ಮಕ್ಕಳಿಗೆ ಸುಸ್ತಾಗಿದೆಲ್ಲ, ನೈಟೆಲ್ಲ ಊಟ ಮಾಡಿರಲಿಲ್ಲ, ಜ್ವರ ಬಂದಿರೋದ್ರಿಂದ ಫುಲ್ ಸುಸ್ತಾಗಿರ್ತಾರೆ. ಹಾಗಾಗಿ ಫಸ್ಟು ಹಾಲು ಕೊಟ್ಬಿಡೋಣ ಅಂತ ಹಾಲು ಕಾಯಕ್ಕೆ ಇಡ್ತಾಯಿದ್ದೀನಿ. ನೈಟು ನಾವು ಡೈಲಿ ಮಾರ್ನಿಂಗ್ ಹೋಗಿ ಹಾಲು ತೊಗೊಂಬರೋಕ್ಕೆ ಟೈಮ್ ಆಗೋದಿಲ್ಲ. ಹಾಗಾಗಿ ನಾವು ನೈಟ್ ಹಸ್ಬೆಂಡ್ ಬರಬೇಕಾದ್ರೆ ಹಾಲು ತೊಗೊಂಡು ಬಂದುಬಿಡ್ತಾರೆ. ನೈಟ್ ಚೆನ್ನಾಗಿ ಕಾಯಿಸಿ ಇಟ್ಟಿರ್ತೀವಿ. ಇವಾಗ ಸ್ವಲ್ಪ ಬಿಸಿ ಮಾಡಿ ಮಕ್ಕಳಿಗೆ ಕೊಡ್ತೀನಿ. ಫ್ರಿಜ್ಜಿಗೆ ದಿನ ಇಡೋದಿಲ್ಲ. ಈಗ ನಾವೆಲ್ಲ ಯಾರ್ಯಾರಿಗೆ ಕಾಫಿ ಹಾಲು ಎಲ್ಲ ಆದಮೇಲೆ ಎಷ್ಟು ಮಿಕ್ಕುತ್ತೋ ಅದನ್ನು ಫ್ರಿಜ್ಗೆ ಇಟ್ಕೊತೀನಿ ಅಷ್ಟೇ. ಯಾವಾಗಲೂ ಏನು ಸ್ಟೋರ್ ಮಾಡೋದಿಲ್ಲ. ಇಲ್ಲಾಂದರೆ ಕಾಯಿಸಿ ಇನ್ನೊಂದು ಸಲ ಕಾಯಿಸ್ಬಿಟ್ಟು ಈಚೆನೇ ಇಟ್ಕೋತೀನಿ. ಮಕ್ಕಳಿಗೆ ಯಾವಾಗಲೂ ಫ್ರಿಜ್ಜಲ್ಲಿರೋದು ಕೊಡೋದು ಒಳ್ಳೇದಲ್ಲ ಅಂತ ಸ್ವಲ್ಪ ಇದು ಮಾಡ್ಕೊಳ್ಳೋಣ, ಟೊಮೆಟೊ ಬಾತ್ ಅಂತ ಅಂದ್ಕೊಂಡ್ವಿ. ಮಕ್ಕಳು ಏನೂ ತಿನ್ನೋದಿಲ್ಲ ಜ್ವರ ಬಂದಿರೋದ್ರಿಂದ. ಅದಕ್ಕೆ ನಮಗೆ ಮಾತ್ರ, ಹಸ್ಬೆಂಡ್ಗೆ ಬಾಕ್ಸ್ಗೆ, ಸುಚಿ ಸ್ಕೂಲ್ಗೆ ಹೋಗ್ಬೇಕಲ್ಲ, ಅದಕ್ಕೆ ಸ್ವಲ್ಪ ಟೊಮೆಟೊ ಬಾತ್ ಮಾಡ್ಕೊಂಬೋಣ ಅಂತ ಸ್ವಲ್ಪ ಕಾಯಿ ಎಲ್ಲ ಹಾಕಿ ಮಸಾಲ ರೆಡಿ ಮಾಡ್ಕೊತಾ ಇದ್ದೀನಿ.
ಇವಾಗ ಅಮ್ಮ ಕೂಡ ಹೆಲ್ಪ್ ಮಾಡ್ತಾಯಿದ್ದಾರೆ. ಅಮ್ಮ ನಾನು ಅಡುಗೆ ಮನೇಲಿ ಫಸ್ಟ್ ಕೆಲಸ ಮುಗಿಸ್ಕೋತೀವಿ, ಆಮೇಲೆ ಆಚೆದೇನಿದ್ರು. ನಾನು ಸುಮಾರು ದಿನಗಳೇ ಆಯಿತು ಲಾಂಗ್ ವಿಡಿಯೋಸ್ ಅಪ್ಲೋಡ್ ಮಾಡೇ ಇಲ್ಲ. ವಿಡಿಯೋಸ್ ಮಾಡಿ ಮಾಡಿ ಇಟ್ಕೊತೀನಿ, ಬಟ್ ಅದನ್ನು ಎಡಿಟ್ ಮಾಡೋ ಅಷ್ಟರಲ್ಲಿ ಏನಾದರೂ ಮನಸ್ಸು ಚೇಂಜ್ ಮಾಡಿಕೊಂಡು ವೀಡಿಯೋಸ್ ಅಪ್ಲೋಡ್ ಮಾಡೇ ಇಲ್ಲ. ಆಲ್ಮೋಸ್ಟ್ ನಾನು ತಿರುಪತಿ ಹೋಗಿ ಬಂದಾಗಿಂದನೂ ವೀಡಿಯೋಸ್ ಹಾಕಿಲ್ಲ, ಲಾಂಗ್ ವೀಡಿಯೋಸ್ ವ್ಲಾಗ್ಸ್ ಮಾ ಹಾಕೇ ಇಲ್ಲ. ತಿರುಪತಿಗೆ ಹೋಗಿದ್ದ ಹೊರಟಾಗಿಂದ ಅಲ್ಲಿಂದ ವಾಪಸ್ ಬರೋ ತನಕನೂ ವೀಡಿಯೋ ಮಾಡಿ ಇಟ್ಕೊಂಡಿದ್ದೆ. ಬಟ್ ಯಾಕೋ ಒಂದು ಕಡೆ ಬೇಜಾರಾಯಿತು. ತುಂಬ ವೀಡಿಯೋಸ್ ಹಾಕ್ತೀನಿ, ಬಟ್ ವ್ಯೂಸ್ ಬರೋದಿಲ್ಲ, ಅದೊಂದು ಕಡೆ. ಬಟ್ ನಾವು ವೀಡಿಯೋ ಮಾಡಬೇಕಾದ್ರೆ ಕೆಲವರಿಗೆ ಒಂಥರ ಬೇಜಾರು ಅನಿಸ್ತಿರುತ್ತೆ. ಇಲ್ಲ ನಾವೇನಾದರೂ ಹಿಡ್ಕೊಳ್ಳಿ ಸ್ವಲ್ಪ ವೀಡಿಯೋ ಮಾಡಿ ಅಂತ ಹೇಳಿದಾಗ ಕೆಲವರು ಮನೆಯಲ್ಲಿರೋರಿಗೆ ಒಂಥರ ಏನೋ ಅವ್ರಿಗೆ ಏನು ಬೇಜಾರಿದೆಯೋ ಗೊತ್ತಿಲ್ಲ, ಆ ಥರ ಮಾಡಿದಾಗ ನಮಗೊಂಥರ ಬೇಜಾರು ಅನಿಸ್ತು. ಹಾಗಾಗಿ ತಿರುಪತಿಯಲ್ಲಿ ಎಷ್ಟೊಂದು ವೀಡಿಯೋಸ್ ಮಾಡಿ ಇಟ್ಕೊಂಡಿದ್ದು ಅದನ್ನು ಅಪ್ಲೋಡ್ ಮಾಡಲೇ ಇಲ್ಲ. ಆದರೆ ಹಾಗೆ ಎಲ್ಲ ಡಿಲೀಟ್ ಮಾಡಿಬಿಟ್ಟೆ. ನೋಡೋಣ, ಅಟ್ಲೀಸ್ಟು ಮಿನಿ ವ್ಲಾಗ್ಸ್ ಹಾಕಿದ್ರೆ ಪರವಾಗಿಲ್ಲ ಅಂದ್ಕೊಂಡು ಇವಾಗ ಸ್ವಲ್ಪ ಮಿನಿ ವ್ಲಾಗ್ಸೇ ಜಾಸ್ತಿ ಹಾಕ್ತಾಯಿದ್ದೀನಿ. ಲಾಂಗ್ ವ್ಲಾಗ್ಸ್ ಟೈಮೂ ಆಗ್ತಾಯಿಲ್ಲ, ಬಟ್ ಮಾಡಿಟ್ಕೊಂಡಿದ್ದನ್ನು ಅಪ್ಲೋಡ್ ಮಾಡೋಷ್ಟರಲ್ಲಿ ಏನಾದರೂ ಮನ್ಸು ಚೇಂಜ್ ಮಾಡ್ಕೊಂಡಿರ್ತೀನಿ, ಆ ಥರ ಆಗ್ತಾಯಿದೆ. ಯಾಕೋ ಗೊತ್ತಿಲ್ಲ, ಸ್ವಲ್ಪ ಮೂಡ್ ಔಟ್ ಅನ್ನೋ ಅನ್ನೋ ಥರ ಆಗಿದೆ. ಇನ್ಮೇಲೆ ಏನು ಯಾರು ಏನಾದರೂ ಅಂದ್ಕೊಳ್ಳಿ, ನನ್ನ ಕೆಲಸ ನಾನು ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಸೊ ಅದಕ್ಕೆ ಮೊನ್ನೆ ನಿನ್ನೆ ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ. ಇದು ಮೊನ್ನೆ ಅನ್ಕೋತೀನಿ, ನಿನ್ನೆದು ಗುರುವಾರದ ವಿಡಿಯೋ ಇದು. ಸೊ ನಿನ್ನೆನೇ ಅರ್ಧಂಬರ್ಧ ಎಡಿಟ್ ಮಾಡಿದೆ, ಬಟ್ ನಿನ್ನೆ ಎಲ್ಲ ಟೈಮ್ ಆಗಲೇ ಇಲ್ಲ. ಸಂಜೆ ಮತ್ತೆ ಕವನಾಗಿ ತುಂಬ ಫೀವರ್ ಆಯಿತು, ಕಡಿಮೆ ಆಗುತ್ತೆ ಮತ್ತೆ ಬರುತ್ತೆ, ಆ ಥರನೇ ಆಗ್ತಾಯಿತ್ತು. ಹಾಗಾಗಿ ನಿನ್ನೆ ಸಂಜೆ ಎಡಿಟ್ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಮಲ್ಕೊಂಡಿದ್ರು, ತುಂಬ ಫೀವರ್ ಇತ್ತಂತ ಮತ್ತೆ ಹಾಸ್ಪಿಟಲ್ ಕರ್ಕೊಂಡೋಗಿ ಸುಚಿ ಡ್ಯಾನ್ಸ್ ಕ್ಲಾಸ್ಗೆ ಹೋಗಿದ್ರು ಒಬ್ಬರೇ. ಸುಚಿನ ಕರ್ಕೊಂಡು ಬಂದು ಟೈಮ್ ಆಗೇ ಹೋಯಿತು. ಅಷ್ಟರಲ್ಲಿ ಅಣ್ಣ ಮಗ ಬಂದರು, ರಾಗಿ ಊರಿಂದ ರಾಗಿ ಮತ್ತು ನೆಲ್ಲವರೆಕಾಯಿ ಎಲ್ಲ ತೊಗೊಂಡು. ಹಾಗಾಗಿ ಆಮೇಲೆ ಅಡುಗೆ ಊಟ ಹಿಂಗೆ ಟೈಮ್ ಆಗೋಯ್ತು. ಮಕ್ಕಳಿಗೆಲ್ಲ ಊಟ ಮಾಡಿಸಿ ಎಲ್ಲ ಮಾಡೋಷ್ಟರಲ್ಲಿ ಆಗಲಿಲ್ಲ. ನೆನ್ನೆ ಎಲ್ಲ ನೈಟೆಲ್ಲ ಆಗಲೇ ಇಲ್ಲ. ಇನ್ನು ಎಂಬ್ರಾಯ್ಡ್ರಿ ಬೇರೆ ಇರುತ್ತಲ್ಲ, ಮ್ಯಾಮ್ ಕೊಡೋದು ತುಂಬ ಎಂಬ್ರಾಯ್ಡ್ರಿ ವರ್ಕ್ ಇರುತ್ತೆ, ನೈಟೆಲ್ಲ ಕೂತ್ಕೊಂಡು ಅದು ಮಾಡ್ತಾ ಇರ್ತೀನಿ. ಹಾಗಾಗಿ ವೀಡಿಯೋಸ್ ಎಡಿಟಿಂಗ್ಗೆ ನಂಗೆ ಸ್ವಲ್ಪ ಟೈಮ್ ಸಿಗಲ್ಲ. ಅಲ್ಲಿ ಎಂಬ್ರಾಯ್ಡ್ರಿಲಿ ತುಂಬ ಟೈಮ್ ತಗೊಳುತ್ತೆ, ನಿಮಗೆ ಗೊತ್ತಿರುತ್ತೆ ಹ್ಯಾಂಡ್ ಎಂಬ್ರಾಯ್ಡ್ರಿ ಎಷ್ಟು ಟೈಮ್ ತಗೊಳುತ್ತೆ ಅಂತ. ಹಾಗಾಗಿ ಸ್ವಲ್ಪ ಆ ಕಡೆನೂ ಗಮನ ಹರಿಸ್ಬೇಕಲ್ಲ, ಹಾಗಿದೆ. ನಾನು ಟೊಮೆಟೊ ಬಾತ್ಗೆಲ್ಲ ಕುಕ್ಕರ್ ರೆಡಿ ಮಾಡಿಟ್ಟೆ. ಇವಾಗ ಸ್ವಲ್ಪ ಕ್ಯಾರೆಟ್ ತೊಗೊಂಬಂದಿದ್ದೆ ಜ್ಯೂಸ್ಗೆ ಅಂತ. ಇವಾಗ ಸ್ವಲ್ಪ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಕ್ಯಾರೆಟ್ ಜ್ಯೂಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇದು ಕ್ಯಾರೆಟ್ ರೆಡ್ ಫುಲ್ಲು ಉದ್ದ ಬರುತ್ತಲ್ಲ ಜ್ಯೂಸ್ದೇನೆ, ಅದು ಮೊನ್ನೆ ಸ್ಟಾರ್ ಬಜಾರಲ್ಲಿ ತೊಗೊಂಬಂದಿದ್ದೆ. ಅದಕ್ಕೆ ಈಗ ಜ್ಯೂಸ್ಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಎರಡು ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ ನಾನು.
ಅದಕ್ಕೆ ಸ್ವಲ್ಪ ಸಣ್ಣ ಗಾತ್ರದ ಶುಂಠಿ, ಜಾಸ್ತಿ ಹಾಕೋಬೇಡಿ, ತುಂಬ ಖಾರ ಖಾರ ಅನಿಸ್ಬಿಡುತ್ತೆ. ಸ್ವಲ್ಪ ವಾಟರ್ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ಅಷ್ಟರಲ್ಲಿ ಕಾಫಿ ಕೇಳ್ತಾಯಿದ್ರು ಹಸ್ಬೆಂಡ್. ಅವರು ಈ ಥರ ಜ್ಯೂಸ್ ಎಲ್ಲ ಕುಡಿಯೋದಿಲ್ಲ, ಗ್ರೀನ್ ಟೀ ಒಂದು ಕುಡಿತಾರೆ, ಅದು ಒಂದು ಬಿಟ್ಟರೆ ಇನ್ನು ಕಾಫಿನೇ ಜಾಸ್ತಿ ಕೇಳೋದು. ಈ ಥರ ಜ್ಯೂಸ್ ಆಗಲಿ ಏನಾದರೂ ಡಿಟಾಕ್ಸ್ ಡ್ರಿಂಕ್ ಏನು ಅವರು ಇಷ್ಟಪಡೋದಿಲ್ಲ. ಬಟ್ ನಾನು ತುಂಬ ಹೆಲ್ತ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿದ್ರು ಅವರು ನಾನು ಏನು ಹೇಳಿದ್ರು ಅವ್ರು ಕೇಳಲ್ಲ, ನಾನು ಸಾಕಾಗ್ಬಿಟ್ಟಿದೆ ಹೇಳಿ ಹೇಳಿ ಅದಕ್ಕೆ ನಾನು ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ಅದಕ್ಕೆ ಅಮ್ಮಂಗೂ ಅವರಿಗೂ ಚಳಿ ಇರೋದ್ರಿಂದ ಕಾಫಿ ಕೇಳೇ ಕೇಳ್ತಾರೆ ಮಾರ್ನಿಂಗ್ ಇಬ್ಬರು. ಅಮ್ಮ ಏನಿಲ್ಲ, ನಾನು ಏನು ಕೊಟ್ಟರು ಅಮ್ಮ ಕುಡಿತಾರೆ. ಬಟ್ ಕಾಫಿ ಮಾಡಿದ್ನಲ್ಲ, ಅಮ್ಮಂಗೂ ಸ್ವಲ್ಪ ಕಾಫಿ ಕೊಟ್ಟೆ. ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡೆ ನಾನು. ಅದು ಕ್ಯಾರೆಟ್ಗೆ ಸ್ವಲ್ಪ ಒಂದು ಪಿಂಚಷ್ಟು ಸಾಲ್ಟ್ ಹಾಕ್ಕೊಂಡು ಇವಾಗ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ನಮ್ಮ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು ಕ್ಯಾರೆಟ್. ಹಾಗಾಗಿ ಮಕ್ಕಳಿಗೇನು ಕೊಡ್ತಾಯಿಲ್ಲ, ಮಕ್ಕಳು ಚೆನ್ನಾಗಿದ್ದರೆ ಕೊಡ್ತೀನಿ ನಾನು ಮಕ್ಕಳಿಗೂ ಒಂದೊಂದು ಚಿಕ್ಕ ಗ್ಲಾಸಲ್ಲಿ. ಬಟ್ ಇವಾಗ ಹುಷಾರಿಲ್ಲದೆ ಇರೋದ್ರಿಂದ ಅವ್ರು ಕುಡಿಯಲ್ಲ. ಅದಕ್ಕೆ ಇವತ್ತು ನನಗೆ ಮತ್ತು ಅಮ್ಮಂಗೆ ಮಾತ್ರ ಮಾಡ್ಕೋತಾ ಇದ್ದೀನಿ. ಇವಾಗ ಸೋಸ್ಕೊಂಬಿಟ್ರೆ ಕ್ಯಾರೆಟ್ ಜ್ಯೂಸ್ ರೆಡಿ ಆಗುತ್ತೆ. ಕಾಫಿ ಎಲ್ಲ ಏನು ಜಾಸ್ತಿ ಕುಡಿಯೋದಿಲ್ಲ, ಎಲ್ಲೋ ರೇರು. ಈವ್ನಿಂಗ್ ಟೈಮ್ ಮಾತ್ರ ಟೀ ಕುಡ್ದೆ ಕುಡಿತೀವಿ, ಶುಂಠಿ ಎಲ್ಲ ಹಾಕ್ಕೊಂಡು ಮಸಾಲ ಟೀ ಈವ್ನಿಂಗ್ ಟೈಮ್ ಒಂದ್ಸಲ. ಮಾರ್ನಿಂಗ್ ಕಾಫಿ ಅವರಿಗೆ ಮಾಡಿಕೊಡ್ತೀನಿ. ಯಾವಾಗೂ ಸಂಡೇ ಟೈಮ್ ಆ ಥರ ಒಂದೊಂದು ದಿನ ನಾವು ಕೂಡ ಕುಡಿತೀನಿ, ಇಲ್ಲ ಅಂತ ಅಲ್ಲ. ಬಟ್ ಈ ಥರ ವೀಕ್ಲಿ ಒಂದು ಫೈವ್ ಡೇಸ್ ಈ ಥರ ಯಾವುದಾದ್ರೂ ಹೆಲ್ದಿ ಡ್ರಿಂಕ್ಸೇ ಮಾಡಿಕೊಂಡು ಕುಡಿತೀನಿ. ನೋಡಿ, ಅದು ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಇದು ಕ್ಯಾರೆಟು ಜ್ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ನಾವು ಮಾಮೂಲಿ ಕ್ಯಾರೆಟ್ ಹಾಕಿದ್ರೆ ಸ್ವಲ್ಪ ಆರೆಂಜ್ ಕಲರ್ ಬರುತ್ತೆ, ಇದು ಒಂಥರ ವಾಟರ್ ಮೆಲನ್ ಜ್ಯೂಸ್ ಥರ ಬರುತ್ತೆ. ಇವಾಗ ಅದಕ್ಕೆ ಸ್ವಲ್ಪ ನಾನು ಲೆಮನ್ ಜ್ಯೂಸ್ ಹಾಕೋತಾ ಇದ್ದೀನಿ. ಸ್ವಲ್ಪ ಲೈಟಾಗಿ ಹುಳಿ ಇರುತ್ತೆ, ಚೆನ್ನಾಗಿರುತ್ತೆ ಕುಡಿಯೋಕ್ಕೆ ಅಂತ ಲೆಮನ್ ಜ್ಯೂಸ್ ಮತ್ತು ಒಂದು ಸ್ಪೂನಷ್ಟು ಹನಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಕುಡಿಯೋಣ. ಸ್ವಲ್ಪ ಪೆಪ್ಪರ್ ಪೌಡರ್ ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಕುಡಿತೀನಿ, ಅಮ್ಮಂಗೆ ಹಾಗೆ ಇಟ್ಟಿರ್ತೀನಿ. ಅಮ್ಮ ಆಮೇಲೆ ಕುಡಿತೀನಿ ಅಂದರು. ಸುಚಿಗೆ ಈಗ ಸ್ನಾನ ಮಾಡ್ಸೋಕ್ಕೋದ್ರು, ಸ್ಕೂಲಿಗೆ ಟೈಮ್ ಆಗುತ್ತಲ್ಲ, ಅದಕ್ಕೆ ಅಮ್ಮ ಸ್ನಾನ ಮಾಡಿಸ್ಕೊಂಬಂದು ಆಮೇಲೆ ಕುಡಿತೀನಿ, ಇವಾಗ ಕಾಫಿ ಕುಡ್ದಿದ್ದೀನಿ ಅಂತ ಹೋದರು. ಇವಾಗ ನಾನು ಗ್ಲಾಸ್ಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಮಕ್ಳಿಗೆ ಹುಷಾರಿಲ್ಲ ಅಂದರೆ ಒಂಥರ ಏನೋ ಒಂಥರ ಕೈ ಕಾಲೇ ಆಡೋದಿಲ್ಲ ಮನೆಯಲ್ಲಿ, ಯಾವ ಕೆಲಸ ಮಾಡೋಕ್ಕೂ ಮೂಡಿರೋದಿಲ್ಲ, ಅದೇನೋ ಗೊತ್ತಿಲ್ಲ. ಮಕ್ಕಳಂತ ಅಲ್ಲ, ಮನೇಲಿ ಒಬ್ಬರಿಗೆ ಹೆಲ್ತ್ ಅಪ್ಸೆಟ್ ಆದರೆ ಒಂಥರ ನಮಗೆ ಏನೋ ಆದಂಗೆ ಅನಿಸ್ಬಿಡುತ್ತೆ. ಹಾಗಾಗಿ ಏನೋ ಸಿಕ್ಕಿದ ಕೆಲಸಗಳು ಮಾಡ್ತಾ ಇರ್ತೀವಿ. ಮಕ್ಕಳಿಗಂತೂ ನಮಗೆ ತುಂಬ ಭಯ. ಬೇಗ ಮಕ್ಕಳು ಚೆನ್ನಾಗಿದ್ರೆ ನಮಗೂ ಖುಷಿ, ಬಟ್ ಒಂದು ಸ್ವಲ್ಪ ಅವರು ಮಲ್ಕೊಂಡ್ರೆ ಸಾಕು ನಮಗೊಂಥರ ಟೆನ್ಷನ್ ಸ್ಟಾರ್ಟ್ ಆಗ್ತಾ ಇರುತ್ತೆ. ಅಯ್ಯೋ ಇಷ್ಟು ಫೀವರ್ ಇದೆಯಲ್ಲ, ಯಾಕಪ್ಪ ಮಲ್ಕೊಂಡ್ರು, ಮತ್ತೆ ಬಿಟ್ಟು ಬಿಟ್ಟು ಬೇರೆ ಜ್ವರ ಬರುತ್ತೆ, ಏನು ಮಾಡೋದು ಅನ್ನೋ ಥರ ಆಗಿರುತ್ತೆ.
ಹಾಗೆ. ಬಟ್ ಅದು ಡಾಕ್ಟ್ರ್ ಕೇಳಿದ್ದಕ್ಕೆ ಡಾಕ್ಟರ್ ಹೇಳಿದ್ರು, ಅದು ಮಂಪ್ಸ್ ಆಗಿದೆ ಅಲ್ಲ ಪಾಪುಗೆ, ಹಂಗಾಗಿ ಅದು ಬಂದೇ ಬರುತ್ತೆ, ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ಅದಕ್ಕೋಸ್ಕರನೇ ಫೀವರ್ ಆಗಿದೆ ಇಬ್ಬರಿಗೂ ಟ್ವಿನ್ಸ್ ಇರೋದ್ರಿಂದ ಅಂತ ಹೇಳಿದ್ರು. ಓಕೆ ಅಂದ್ಬಿಟ್ಟು ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡು ಬಂದೆ. ಕೀರ್ತನಾಗ ನಾನು ಏನೂ ಕೊಟ್ಟಿಲ್ಲ, ಅದು ಒಂಥರ ಅಮ್ಮ ಅಂತೆ, ಆ ಥರ ಅದು ಗದ್ಕಟ್ಟು ಅದು ಒಂಥರ ಅಮ್ಮ. ಹಂಗಾಗಿ ಹಾಸ್ಪಿಟಲ್ಗೆಲ್ಲ ಏನೂ ತೋರಿಸ್ಬೇಡಿ, ಮನೆಯಲ್ಲೇ ಅದು ಗಂಧ ಹಚ್ಚಿ ಮತ್ತು ನಾನ್ ವೆಜ್ ಎಲ್ಲ ಕೊಡಬೇಡಿ ಅಂತ ನನ್ನ ಫ್ರೆಂಡ್ಸ್ ಅವರ ಅಕ್ಕನ ಮನೆ ಅವ್ರ ಮ ಎಲ್ಲ ಆಗಿದ್ದಂತೆ ಅವರೆಲ್ಲ ಹೇಳಿಕೊಟ್ರು. ಸೊ ಹಾಗಾಗಿ ನಾನೇನು ಹಾಸ್ಪಿಟಲಿಗೆ ತೋರಿಸಿಲ್ಲ. ಪೇಯ್ನ್ ಇದೆ, ಏನೂ ಅಗಿಯೋಕ್ಕಾಗಲ್ಲ, ತಿನ್ನೋಕ್ಕಾಗಲ್ಲ ಪಾಪುಗೆ. ಅದಕ್ಕೆ ನಾವು ಸ್ವಲ್ಪ ಮೆತ್ತಗಿರೋದು, ಮೊನ್ನೆ ಎಲ್ಲ ಬರೀ ಪೊಂಗಲ್ಲೇ, ಬೆಳಗಿಂದ ರಾತ್ರಿ ತನಕ ಪೊಂಗಲ್ಲೇ ತಿಂದರು. ಸಾಫ್ಟಾಗಿರುತ್ತಲ್ವ ಪೊಂಗಲ್, ಸೊ ಹಾಗಾಗಿ ಆ ಥರ ಸಾಫ್ಟಾಗಿರೋದು, ಖಾರ ಕಮ್ಮಿ ಇರೋದನ್ನೇ ಕೊಡಿ ಅಂತ ಹೇಳಿದರು. ಅದೇ ಥರ ಪಾಪ ತಿಂತಾ ಇದ್ದಾರೆ. ಬಟ್ ಜಾಸ್ತಿ ಇಲ್ಲ, ಎರಡೆರಡು ಸ್ಪೂನ್ ಬಿಟ್ಟರೆ ಅದ್ರ ಮೇಲೆ ತಿನ್ನೋದಿಲ್ಲ. ಅಷ್ಟು ಜ್ವರ ಹೊಡೆಯುತ್ತಲ್ವ ಮಕ್ಳಿಗೆ, ಬಾಯೆಲ್ಲ ಒಂಥರ ಆಗ್ಬಿಟ್ಟಿರುತ್ತೆ, ಸರಿಯಾಗಿ ಊಟನೇ ತಿಂತಾ ಇಲ್ಲ. ಇವಾಗ ಸುಚಿಗೆ ಬಾಕ್ಸ್ಗೆ ಟೊಮೆಟೊ ಬಾತ್ ಹಾಕಿಟ್ಟೆ. ದ್ರಾಕ್ಷಿ ಇತ್ತು, ದ್ರಾಕ್ಷಿ ಹಾಗೆ ಬಾಕ್ಸ್ಗೆ ಹಾಕಿದ್ರೆ ತಿನ್ನೋದೇ ಇಲ್ಲ, ಹಾಗೆ ತೊಗೊಂಡು ಬರ್ತಾರೆ. ಅದಕ್ಕೆ ನಾನು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಕಟ್ ಮಾಡಿಬಿಟ್ಟು ಈ ಥರ ಹಾರ್ಟ್ ಶೇಪಲ್ಲಿ ಟೂತ್ಪಿಕ್ಸ್ಗೆ ಹಾಕಿಬಿಟ್ಟು ಬಾಕ್ಸ್ಗೆ ಹಾಕಿ ಕಳಿಸ್ತೀನಿ. ಆವಾಗ ತಿಂದು ಖಾಲಿ ಮಾಡ್ಕೊಂಬಂದಿರ್ತಾರೆ. ದ್ರಾಕ್ಷಿ ಇದ್ದಾಗೆಲ್ಲ ನಾನು ಜಾಸ್ತಿ ಇದೇ ಥರ ಹಾಕಿರ್ತೀನಿ. ಮಕ್ಕಳಿಗೂ ಒಂಥರ ಖುಷಿ. ನೋಡಿ ಎಷ್ಟು ಚೆನ್ನಾಗಿದೆ ಹಾರ್ಟ್ ಶೇಪಲ್ಲಿ. ಮಕ್ಕಳಿಗೆ ಎಲ್ಲ ಥರ ವೆಜಿಟೇಬಲ್ಸು ಮತ್ತು ಫ್ರೂಟ್ಸ್ ತಿನ್ನಿಸ್ಬೇಕಂದ್ರೆ ಈ ಥರ ಏನಾದರೂ ಟ್ರಿಕ್ಸ್ ಯೂಸ್ ಮಾಡ್ತಾನೆ ಇರಬೇಕು ನಾವು. ಇಲ್ಲ ಅಂದರೆ ನಾವು ಹೆಂಗೆ ಹಾಕಿರ್ತೀವಿ ಹಂಗೆ ವಾಪಸ್ ಬರುತ್ತೆ ಫುಡ್ಡು. ಕೆಲವೊಂದು ಸಲ ಮಾತ್ರ ತಿಂದಿರ್ತಾರೆ. ಅದಕ್ಕೆ ಸುಚ್ಚಿಗೆ ಬಾಕ್ಸ್ಗೆ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಲ್ಲ ಗ್ರೀನ್ ಕಲರ್ ಹಾರ್ಟ್ಸು. ನೋಡಿ ಈಗ ಹಾಕ್ತೀನಿ. ಆ್ಯಪಲ್ ಹಾಕಿದ್ರೆ ಅದು ಕಪ್ಪಗಾಗುತ್ತೆ ಅಂತ ತಿನ್ನಲ್ಲ. ಮತ್ತು ಆ್ಯಪಲ್ ಸುಚಿಗೆ ಒಂಥರ ಫ್ರೆಶ್ ಆಗಿರಬೇಕು, ಸ್ವಲ್ಪನೂ ಸಾಫ್ಟ್ ಆಗಬಾರ್ದು. ಆ ಥರ ಹೆಂಗಾಗುತ್ತೆ. ನಾನು ಫ್ರೂಟ್ಸ್ ಎಲ್ಲ ಫ್ರಿಜ್ಜಲ್ಲಿ ಕೂಡ ಇಡೋದಿಲ್ಲ, ನಾನು ಆಚೆನೇ ಇಟ್ಕೊಂಡಿರ್ತೀನಿ. ಹಾಗಾಗಿ ಸುಚಿ ಜಾಸ್ತಿ ಬನಾನಾ ತಿನ್ನಲ್ಲ, ಆ್ಯಪಲ್ಲು ಫ್ರೆಶ್ ಆಗಿದ್ದರೆ ತಿನ್ನೋದು. ಹಂಗೆ ಕೆಲವೊಂದು ಫ್ರೂಟ್ಸ್ ಮಾತ್ರ ತಿನ್ನೋದು ನನ್ನ ಮಗ. ಈಗ ಹಾಟ್ ವಾಟರೇ ಕೊಡ್ತಾಯಿನಿ. ತುಂಬ ಚಳಿ ಇರುತ್ತೆ ಮಾರ್ನಿಂಗ್. ಸುಚಿಗಂತೂ ತಿರುಪತಿಗೆ ಹೋಗಿ ಬಂದಾಗಿಂದ ಇದುವರೆಗೂ ಕೋಲ್ಡ್ ಹೋಗೇ ಇಲ್ಲ. ಹಾಸ್ಪಿಟಲ್ಗೆಲ್ಲ ತೋರಿಸಿ ಆಯಿತು, ಎಷ್ಟು ಆ್ಯಂಟಿಬಯೋಟಿಕ್ಸ್ ಎಲ್ಲ ನುಂಗಿದ್ರೂ ಹೋಗಿಲ್ಲ. ಅದಕ್ಕೆ ಇವಾಗ ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ಮಾಮೂಲಿ ಈ ಥರ ಏನಾದರೂ ಮೆಣಸೆಲ್ಲ ಹಾಕಿಬಿಟ್ಟು ಗ್ರೀನ್ ಟೀ ಥರ ಮಾಡಿಕೊಡ್ತೀನಿ, ಇಲ್ಲ ಅಂದರೆ ಹಾಟ್ ವಾಟರು ಇದೇ ಥರ ಮಾಡ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ಪರವಾಗಿಲ್ಲ, ಆದರೂ ನೆಗಡಿ ಹಾಗೆ ಇದೆ, ಜಾಸ್ತಿನೂ ಇಲ್ಲ ಕಮ್ಮಿನೂ ಇಲ್ಲ, ಆ ಥರ ಆಗಿಬಿಟ್ಟಿದೆ. ಅದೇನು ಕೋಲ್ಡಲ್ಲಿ ಬೆಳ ಬೆಳಗ್ಗೆ ಸ್ಕೂಲಿಗೆ ಹೋಗೋದಕ್ಕೇನೋ ಡೌ ಟೋಪಿ ಎಲ್ಲ ಹಾಕಿನೇ ಕಳಿಸ್ತೀವಿ, ಆದರೂ ಅದೇನೋ ಕಡಿಮೆನೇ ಆಗಿಲ್ಲ ಈ ಸಲ. ತಿರುಪತಿಯಲ್ಲಿ ಮುಡಿ ಕೊಟ್ಟು ಸ್ನಾನ ಮಾಡಿಕೊಂಡು ಬಂದಿದ್ದು, ಅಲ್ಲಿ ತುಂಬ ಚಳಿ ಇತ್ತು. ಅದು ಅವನಿಗೆ ಅದೇನು ಎಫೆಕ್ಟ್ ಆಯಿತೋ ಗೊತ್ತಿಲ್ಲ, ಇಲ್ಲ ಅಂದರೆ ಏನಾದ್ರು ಸ್ವಲ್ಪ ತಣ್ಣೀರು ಏನಾದರೂ ಅವರಪ್ಪ ಹಾಕಿದ್ರೆ ಸ್ನಾನಕ್ಕೆ, ಅದು ಗೊತ್ತಿಲ್ಲ.
ಹಾಗಾಗಿ ಅವನಿಗೆ ತುಂಬ ಕೋಲ್ಡು, ಮೂಗೆಲ್ಲ ಗಾಯ ಆಗೋಷ್ಟು ಇದಾಗ್ಬಿಟ್ಟಿತ್ತು ಈ ಸಲ ಅವನಿಗೆ. ಪುಟ್ಟ ಪಾಪುವಿಂದ ಯಾವತ್ತೂ ಆ ಥರ ಆಗಿರಲಿಲ್ಲ, ಅಷ್ಟು ಪಾಪ ಹೆವಿ ಇತ್ತು. ಆವಾಗಿಂದ ಎಷ್ಟು ಸಣ್ಣ ಆಗಿದ್ದಾನೆ ನೋಡಿ ಸುಚಿ, ಎಷ್ಟು ಚೆನ್ನಾಗಿದ್ದ, ಫುಲ್ಲು ಸಣ್ಣ ಆಗ್ಬಿಟ್ಟಿದ್ದಾರೆ. ಹಾಗಾಗಿ ಇವಾಗ ಸ್ವಲ್ಪ ಬೆಳಗ್ಗೆ ಹೊತ್ತು ಆಮ್ಲೆಟ್ ಎಲ್ಲ ಅದನ್ನು ಜಾಸ್ತಿನೇ ಕೊಡ್ತಾಯಿದ್ದೀನಿ. ಇವಾಗ ಟಿಫನ್ನು ರೈಸ್ ಐಟಮ್ಸ್ ಎಲ್ಲ ಕಮ್ಮಿ ಮಾಡಿ ಆ ಥರ ಆಮ್ಲೆಟ್ಸು, ಮಿಲ್ಕು, ಎಗ್ಗು ಈ ಥರ ಏನೇನೋ ಮಾಡಿಕೊಟ್ರು ಮೂರು ಜನನೂ ಸಣ್ಣ ಆಗ್ತಿದ್ದಾರೆ. ನಮಗಂತೂ ಸಾಕಾಗ್ಬಿಟ್ಟಿದೆ. ಡಾಕ್ಟರ್ ಕೂಡ ಅದೇ ಕೇಳಿದ್ರು, ಯಾಕಮ್ಮ ಇಷ್ಟು ಸಣ್ಣ ಇದ್ದಾರೆ ಅಂತ. ಕವನ ಕೀರ್ತನ ಇವಾಗ ಸ್ವಲ್ಪ ಚೆನ್ನಾಗಾಗಿದ್ರು. ಬೆಳಗ್ಗೆ ಒಂದು ಲೋಟ ಹಾಲು, ಒಂದು ಎಗ್ ಆಮ್ಲೆಟ್ ಹಂಗೆ ಕೊಡ್ತಾಯಿದ್ದೆ ಡೈಲಿ ನಾನು. ಸ್ವಲ್ಪ ದಪ್ಪ ಆದರೂ ಮಕ್ಕಳು ಚೆನ್ನಾಗಾದರು ಅನ್ನೋಷ್ಟ್ರಲ್ಲಿ ಏನಾದರೂ ಹುಷಾರಿಲ್ದಂಗೆ ಆಗ್ಬಿಡುತ್ತಲ್ವ ಫ್ರೆಂಡ್ಸ್, ಅದೊಂದು ತುಂಬ ಬೇಜಾರು. ತುಂಬ ಸಣ್ಣ ಆಗಿದ್ದಾರೆ, ಮೂರು ಜನನೂ ತುಂಬ ಸಣ್ಣ ಆಗಿದ್ದಾರೆ. ಅದಕ್ಕೆ ಇವಾಗ ಸುಚಿ ಮತ್ತು ಚಂದ್ರು ಎಲ್ಲ ಆಫೀಸ್ಗೆ ಹೋದರು. ಸುಚಿ ನನಗೆ ನಾನು ಬಿಟ್ಬಿಟ್ಟು ಹೋಗ್ತೀನಿ ಅಂತ ಅವರೇ ಕರ್ಕೊಂಡೋದ್ರು. ಹಾಗಾಗಿ ಇವಾಗ ಮಕ್ಕಳಿಗೆ ಹಾಲು ಕುಡಿದು ಮಲ್ಕೊಂಡಿದ್ದಾರೆ. ಮತ್ತೆ ಫೀವರ್ ಸ್ವಲ್ಪ ಇದೆ, ಇಬ್ಬರು ಮಲಗಿದ್ದಾರೆ. ಅದಕ್ಕೆ ಸ್ವಲ್ಪ ಸೂಪ್ ಮಾಡೋಣ ಅಂತ ಅಂದ್ಕೊಂಡೆ. ಮಕ್ಳಿಗೆ ಸ್ವಲ್ಪ ಬಾಯಿಗೆ ರುಚಿ ಸಿಗುತ್ತಲ್ಲ, ಕುಡಿತಾರೆ ಅಂತ. ಅದಕ್ಕೆ ನಾನು ಎಲ್ಲ ವೆಜಿಟೇಬಲ್ಸು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕಿಬಿಟ್ಟು ಸ್ವಲ್ಪ ಸಬ್ಬಕ್ಕಿ ಕೂಡ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಸಬ್ಬಕ್ಕಿ ತಂಪು, ಜ್ವರ ಬಂದಿರೋದ್ರಿಂದ ಬಾಯೆಲ್ಲ ಒಂಥರ ಒಡೆದಿರುತ್ತೆ ಮತ್ತು ಎಲ್ಲ ಕೆಂಪಗಾಗ್ಬಿಟ್ಟಿದೆ, ತುಟಿ ಎಲ್ಲ ಕೆಂಪಗಾಗ್ಬಿಟ್ಟಿದೆ, ಅಷ್ಟು ಜ್ವರ ಹೊಡೆದಿದೆ. ಅದಕ್ಕೋಸ್ಕರ ಸ್ವಲ್ಪ ಸಬ್ಬಕ್ಕಿ ಕೂಡ ಹಾಕ್ಕೊಂಡು, ಸ್ವಲ್ಪ ಸಬ್ಬಕ್ಕಿ ಮತ್ತು ಒಂದು ಸ್ವಲ್ಪ ಕಾರ್ನ್ ಹಾಕಿ ಒಂದೇ ಒಂದು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಇವಾಗ ನಾನು ಒಂದು ಬಾಣಲಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಒಂದು ಸ್ವಲ್ಪ ಈರುಳ್ಳಿ, ಒಂದು ಸಣ್ಣ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಅದು ಖಾರ ಎಲ್ಲ ಎಳೆ ಮೆಣಸಿನ್ಕಾಯಿ. ಅದಕ್ಕೆ ಕ್ಯಾರೆಟು ಮತ್ತು ಬಟಾಣಿ ಮತ್ತು ಬೀನ್ಸು ಎಲ್ಲ ತರಕಾರಿನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಮಕ್ಕಳಿಗೆ ತುಂಬ ಚೆನ್ನಾಗಿರುತ್ತೆ ಈ ಸೂಪು. ಇವಾಗ ತುಂಬ ಚಳಿ ಇರೋದ್ರಿಂದ ಬೆಳಗ್ಗೆ ಹೊತ್ತು ಬಿಸಿ ಬಿಸಿಯಾಗಿ ಕುಡಿಬೋದು, ಸಂಜೆ ಹೊತ್ತು ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಕಾರ್ನ್ ಸೂಪೇ ಮಾಡ್ಬೋದಿತ್ತು, ಬಟ್ ನಾನು ಮಕ್ಳಿಗೆ ಸ್ವಲ್ಪ ತಂಪಗೆ ಹೊಟ್ಟೆ ತಣ್ಣಗಿರಲಿ ಅನ್ನೋದಕ್ಕೋಸ್ಕರ ಸಬ್ಬಕ್ಕಿ ಹಾಕ್ಕೊಂಡು ಮಾಡ್ಕೋತಾ ಇದ್ದೀನಿ. ಅವರು ಗಂಜಿ ಎಲ್ಲ ಕುಡಿಯೋದಿಲ್ಲ, ಅದೊಂದು ಬೇಜಾರು. ರವೆ ಗಂಜಿ ಏನೂ ಕುಡಿಯೋದಿಲ್ಲ. ರಾಗಿ ಅಂಬ್ಲಿ ಕುಡಿತೀನಿ ಅಂತಾರೆ, ನಾವು ಮಾಡಿಕೊಟ್ಟಾಗ ಒಂದು ಎರಡು ಸ್ಪೂನ್ ಅಷ್ಟೇ ಕುಡಿಯೋದು, ಆಮೇಲೆ ಬೇಡ ಅಂತಾರೆ. ಅದಕ್ಕೋಸ್ಕರ ನಾನು ಈ ಥರ ಸಬ್ಬಕ್ಕಿ ಇದು ಮಾಡ್ಕೋತಾ ಇದ್ದೀನಿ ಸೂಪು. ನೋಡಿ, ಸಬ್ಬಕ್ಕಿ ಮತ್ತು ಕಾರ್ನ್ ಒಂದೇ ಒಂದು ವಿಷಲ್ ಕೂಗಿಸ್ಕೊಂಡಿದ್ದೆ. ಈಗ ಅದನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು ಟೇಸ್ಟ್ ಅಂತೂ, ತುಂಬ ಅಂದರೆ ತುಂಬ ಟೇಸ್ಟ್ ಸೂಪರಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಮಾಡಿಲ್ಲ ಅಂದರೆ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಕಾರ್ನು ಬಟಾಣಿ ಎಲ್ಲ ಇರೋದ್ರಿಂದ ತುಂಬಾ ತುಂಬ ಇಷ್ಟಪಟ್ಟು ಕುಡಿತಾರೆ ಮಕ್ಕಳು.
ನೋಡಿ, ಇವಾಗ ಸ್ವಲ್ಪ ಕಾರ್ನ್ಫ್ಲೋರ್ನ ಒಂದು ಚಿಕ್ಕ ಬೌಲಲ್ಲಿ ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಸೂಪು ಮರಳಿದ ಮೇಲೆ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಗಟ್ಟಿ ಬರಲಿ ಅನ್ನೋ ಕಾರಣಕ್ಕೆ ಕಾರ್ನ್ಫ್ಲೋರ್ ಹಾಕೋತೀವಿ. ನೋಡಿ, ಇವಾಗ ಮಳ್ತಾ ಇದೆ. ನಾನು ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡಿಕೊಂಡೆ ಸೂಪ್ಗೆ. ಇವಾಗ ಕಾರ್ನ್ಫ್ಲೋರ್ ಮಿಕ್ಸ್ ಮಾಡಿದ್ದೀನಿ. ಎಲ್ಲ ತರಕಾರಿ ಇರೋದ್ರಿಂದ ನಮಗೆ ಟಿಫನ್ಗೆ ಬೆಳಗ್ಗೆ ಒಂದು ಬೌಲ್ ತಿಂದುಬಿಟ್ಟು ಒಂದೆರಡು ಫ್ರೂಟ್ಸೋ ಇಲ್ಲ ವೆಜಿಟೇಬಲ್ಸ್ ಏನಾದರೂ ಸೌತೆಕಾಯಿ ಆ ಥರ ತಿನ್ಕೊಂಡ್ರೆ ಸಾಕಾಗುತ್ತೆ. ಈ ಥರ ಒಂದು ಬೌಲ್ ತೊಗೊಂಡ್ರೆ ಒಳ್ಳೆ ಡಯಟ್ ಡಯಟ್ ಮಾಡೋರು ಕೂಡ ಯೂಸ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಡೈಲಿ ಇವಾಗ ಎಲ್ಲರೂ ಅಷ್ಟೇ ಟಿಫನ್ ಮಾಡೋದು, ರೈಸ್ ಐಟಮ್ಸ್ ಎಲ್ಲ ಕಮ್ಮಿ ಮಾಡಿದ್ದಾರೆ. ಸೊ ಈ ಥರ ಹೆಲ್ದಿಯಾಗಿ ಒಂದು ಸೂಪ್ ಮಾಡಿಕೊಂಡು ಮಾರ್ನಿಂಗ್ ಕುಡಿದ್ರೆ ತುಂಬ ಒಳ್ಳೆಯದು. ಸ್ವಲ್ಪ ಪೆಪ್ಪರ್ ಪೌಡರ್ ಕೂಡ ಆ್ಯಡ್ ಮಾಡಿಕೊಂಡೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡೆ. ಇವಾಗ ನೋಡಿ, ಫೈನಲಿ ಸೂಪು ರೆಡಿಯಾಗಿದೆ. ಇವಾಗ ಸಾಕು, ಆಫ್ ಮಾಡ್ಕೊಂಬೋಣ. ಈಗ ಆಫ್ ಮಾಡಿಬಿಟ್ಟು ನೆಕ್ಸ್ಟು ಇವತ್ತು ಪೌರ್ಣಮಿ ಬೇರೆ ಇದೆ ಅಲ್ವಾ, ಗುರುವಾರ ಕ್ಲಾಸ್ ಕೂಡ ಇದೆ. ಇವತ್ತು ಕ್ಲಾಸಲ್ಲಿ ಏನು ಕೇಕ್ ಮೇಕಿಂಗ್ ಹೇಳ್ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ನಿನ್ನೆ ರಿಪಬ್ಲಿಕ್ ಡೇ ಸೆಲೆಬ್ರೇಷನ್ ಇತ್ತು, ಕ್ಲಾಸ್ಗೆ ಹೋಗೇ ಇಲ್ಲ. ಇವತ್ತು ನಿನ್ನೆ ಮಕ್ಳಿಗೆ ಹುಷಾರಿಲ್ಲ ಅಂತ ಇನ್ಫಾರ್ಮ್ ಮಾಡಿದ್ದೆ, ಅದಕ್ಕೆ ಇವತ್ತಾದರೂ ಅಟ್ಲೀಸ್ಟ್ ಹೋಗ್ಬಿಟ್ಟು ಬರೋಣ ಅಂತ ಸ್ನಾನ ಎಲ್ಲ ಮುಗಿಸಿ ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ದೇವ್ರ ಸಾಮಾನೆಲ್ಲ ನಿನ್ನೆನೇ ತೊಳೆದಿಟ್ಟಿದ್ದೆ. ಅದೆಲ್ಲ ದೇವ್ರ ಫೋಟೋ ಎಲ್ಲ ರೆಡಿ ಮಾಡೋಷ್ಟ್ರಲ್ಲಿ ತುಂಬ ಟೈಮೇ ಆಯಿತು. ಫಾಸ್ಟಾಗಿ ಬೇಗ ಬೇಗ ಮಾಡಿಬಿಟ್ಟು ನೋಡಿ ಇವಾಗ ಪೂಜೆ ಎಲ್ಲ ಮುಗಿಸ್ದೆ. ದೇವ್ರನ್ನೆಲ್ಲ ನೀಟಾಗಿ ತೊಳೆದು ಕುಂಕುಮ ಇಟ್ಟಾಗ ಅದು ನೋಡೋಕ್ಕೆ ಏನೋ ಒಂಥರ ಚೆಂದ, ಮನಸ್ಸಿಗೆ ಒಂಥರ ನೆಮ್ಮದಿ ಮನೆಯಲ್ಲಿ ದೀಪ ಹಚ್ಚಿದ ಮೇಲೆ. ಇವಾಗ ಪೂಜೆ ಮುಗಿಸ್ದೆ. ನೋಡಿ, ಈ ಥರ ಕಲರ್ ಎಷ್ಟೊಂದು ಕಲರ್ ಹೂವು ತೊಗೊಂಬಂದಿದ್ರು ಹಸ್ಬೆಂಡು, ಹಾಗಾಗಿ ತುಂಬ ಚೆನ್ನಾಗಿತ್ತು ಹೂವುಗಳಂತೂ. ಕಲರ್ಫುಲ್ ಹೂವುಗಳು ದೇವ್ರಿಗೆ ಇಟ್ಟಾಗ ತುಂಬ ಖುಷಿ ಅನಿಸುತ್ತೆ. ನೆಕ್ಸ್ಟ್ ಇವಾಗ ಟಿಫನ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಟೊಮೆಟೊ ಬಾತ್ ಮತ್ತು ಸ್ವಲ್ಪ ಸೂಪು. ಮಕ್ಕಳು ಪರವಾಗಿಲ್ಲ, ಇಷ್ಟಪಟ್ಟು ಕುಡಿದ್ರು ಇಬ್ಬರು ಅಷ್ಟೇ. ಸ್ವಲ್ಪ ಸ್ವಲ್ಪ ಕುಡಿದ್ಬಿಟ್ಟು ಕೂತಿದ್ದಾರೆ. ಇವಾಗ ಇಬ್ರಿಗೂ ಏನು ಜ್ವರ ಏನು ಕಡಿಮೆ ಆಗಿದೆ, ಪರವಾಗಿಲ್ಲ. ಸ್ವಲ್ಪ ಹಂಗೆ ಟಿ ವಿ ನೋಡ್ಕೊಂಡು ಕೂತಿದ್ರು. ಸ್ವಲ್ಪ ಸಬ್ಬಕ್ಕಿ ನೆನೆಸಿದ್ದು ಸ್ವಲ್ಪ ಜಾಸ್ತಿನೇ ಆಗಿತ್ತು, ಅದಕ್ಕೆ ಅದನ್ನು ಹಾಗೆ ತುಪ್ಪದಲ್ಲಿ ಫ್ರೈ ಮಾಡಿಬಿಟ್ಟು ಸ್ವಲ್ಪ ಹಾಲು ಹಾಕಿ ಸ್ವಲ್ಪ ಖೀರು ಕೂಡ ಮಾಡಿಕೊಂಡೆ. ತಿಂದ್ರಿ ಮಕ್ಕಳು, ತಿಂತಾರೆ ಇಷ್ಟಪಟ್ಟು, ಅದಕ್ಕೆ ಸ್ವಲ್ಪ ತಿನ್ನಲಿ ಅಂತ ಅದು ಕೂಡ ಮಾಡಿಕೊಂಡೆ. ನೋಡಿ, ಇವತ್ತಿನ ಟಿಫನ್ ಟೊಮೆಟೊ ಬಾತ್, ಸೂಪ್ ಮತ್ತು ಸಬ್ಬಕ್ಕಿ ಖೀರ್, ಜೊತೆಗೆ ಒಂದೆರಡು ಪೀಸ್ ಸೌತೆಕಾಯಿ, ಈ ಥರ ಇರುತ್ತೆ ಡೈಲಿ. ಇವಾಗ ಅಮ್ಮ ನಾನು ತಿಂತಾಯಿದ್ದೀವಿ. ಮಕ್ಳಿಗೆ ಅಮ್ಮ ಆವಾಗಲೇ ತಿನ್ನಿಸಿದ್ರು. ತಿನ್ನಿಸಿ ಅಮ್ಮ ಮುಖ ತೊಳೆದು ಎಲ್ಲ ಮಾಡಿ ಸ್ವಲ್ಪ ಗಂಧ ಕೂಡ ಹಚ್ಚಿದ್ದೀನಿ ಕೀರ್ತನಗೆ. ಅದು ಗಂಧ ಹಚ್ಚಿದಾಗ ಸ್ವಲ್ಪ ಊದ್ಕೊಳ್ಳೋದು ಕಮ್ಮಿ ಆಗುತ್ತೆ ಮತ್ತು ತಣ್ಣಗಾಗುತ್ತೆ ಅಂತ ಏನೋ ಹೇಳ್ತಾರೆ. ಮತ್ತು ತುಂಬೆ ಸೊಪ್ಪಿಂದು ಅದು ತುಂಬೆ ಸೊಪ್ಪು ಪೇಸ್ಟ್ ಮಾಡಿಕೊಂಡು ಹಚ್ಚಿದ್ರೆ ಹೋಗುತ್ತೆ ಅಂತಾರೆ. ಬಟ್ ತುಂಬೆ ಸೊಪ್ಪು ನಂಗೆ ಸಿಗ್ತಾನೇ ಇಲ್ಲ, ನಾನು ನೋಡ್ತಾನೇ ಇದ್ದೀನಿ.
ಕೇವಲ ಆಲ್ ಔಟ್ ಮಾಡಿದೆ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ನ ಪ್ರಮಾಣ ಪತ್ರ.
ಸ್ಕೂಲ್ ಹತ್ರ ಇದೆ, ಬಟ್ ಅವ್ರ ಮನೆ ಹತ್ರ ಹಾಕ್ಕೊಂಡಿದ್ದಾರೆ.
ಇದು ಕೊಲ್ಲುತ್ತೆ ಡೆಂಗು, ಮಲೇರಿಯಾ, ಚಿಕನ್ ಗುನಿಯಾ ಹರಡುವ ಎಲ್ಲ ಸೊಳ್ಳೆಗಳನ್ನು.
ಕೇಳಿದ್ರೆ ಬೈಕೋತಾರೆ ಅಂತ ನಾನು ಇಸ್ಕೊಂಡು ಬರಲಿಲ್ಲ.
ಹಾಗಾದ್ರೆ ನೀವು ಚಾನ್ಸ್ ತಗೋತೀರಾ ಅಥವಾ ಆಲ್ ಔಟ್?
ನಾನು ಗಂಧನೇ ಹಚ್ತಾ ಇದ್ದೀನಿ, ಪರವಾಗಿಲ್ಲ. ಗಂಧ ಹಚ್ಚಿದಾಗ ಸ್ವಲ್ಪ ತಣ್ಣಗಾಗುತ್ತೆ ಅಂತಾರೆ.
ಅಂದ್ರೆ ಮಿನಿಮಮ್ ಐವತ್ತು ಕಾರ್ಗಳ ಅಂತಿಮ ಸಂಸ್ಕಾರ.
ಈ ಥರ ಇದೆ ಫ್ರೆಂಡ್ಸ್. ಮನೇಲಿ ಮಕ್ಳಿಗೆ ಉಷಾರಿಲ್ಲ ಅಂದರೆ ನಮಗೆ ಎಷ್ಟು ಟೆನ್ಷನ್ ಆಗುತ್ತಲ್ವ. ಸೊ ಇವತ್ತು ಎಷ್ಟು ತುಂಬ ದಿನಗಳ ನಂತರ ಒಂದು ಲಾಂಗ್ ವಿಡಿಯೋ ಹಾಕಿದ್ದೀನಿ.
ರೋಹಿತ ಫಿಲ್ಮ್ನಲ್ಲಿ ಮೂಳೆ ಮುರಿಯೋದು ಖಂಡಿತ. ಥ್ಯಾಂಕ್ಫುಲಿ ಟಾಟಾ ಎ I G health ಇನ್ಶೂರೆನ್ಸ್ನೊಂದಿಗೆ ಸಂಪೂರ್ಣ ಕ್ಲೇಮ್.
ಪ್ಲೀಸ್ ಎಲ್ಲರೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಸೊನಾಲಿ ಶೆಟ್ಟಿ, ನೀನು ನನ್ನ ಜೊತೆ ಹಿಸ್ಟ್ರಿ ಕ್ಲಾಸ್ನಲ್ಲಿ ಕೂತ್ಕೊಳ್ತೀಯಾ? ಸೆಂಟರ್ ಫ್ರೆಶ್ನ ತಾಜಾ ಉಸಿರು ಮನದ ಮಾತನ್ನು ನಾಲಿಗೆಯಲ್ಲಿ ನಲಿದಾಡಿಸುತ್ತೆ.
ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye bye.